ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ. ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ. ಏನೇ ಬರಲಿ, ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ.
ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಅಡವಿ ಬಂಟೇನಹಳ್ಳಿಯಲ್ಲಿ ಕೃಷಿ ಮಾಡುತ್ತಿದ್ದ ರೈತರನ್ನ ಸ್ಥಳಾಂತರಿಸುವ ಅರಣ್ಯ ಇಲಾಖೆಯ ಕ್ರಮವನ್ನು ವಿರೋಧಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದರು.
ಮೇಲೆ ದೌರ್ಜನ್ಯ ಮಾಡಲು ಅರಣ್ಯ ಇಲಾಖೆಗೆ ಬಿಡುವುದಿಲ್ಲ. ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ. ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಜಯವಾಗಲಿ. ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಜಯವಾಗಲಿ.
ಊರಿನ ಗೋಮಾಳ ಮತ್ತು ರೈತರು ಸಾಗುವಳಿ ಮಾಡಿ ಬೆಳೆ ಬೆಳೆಯುತ್ತಿರುವ ಕಂದಾಯ ಇಲಾಖೆ ಹಕ್ಕುಪತ್ರ ನೀಡಿರುವ ಭೂಮಿಯನ್ನೇ ಅರಣ್ಯ ಇಲಾಖೆಯವರು ತಮಗೆ ಸೇರಿತು ಅಂತ ತೆರವುಗೊಳಿಸಲು ಮುಂದಾಗಿರುವುದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ರೈತ ವಿರೋಧಿ ಅರಣ್ಯ ಇಲಾಖೆಯ ದೌರ್ಜನ್ಯವನ್ನ ಖಂಡಿಸಿ ರೈತರು ತಮ್ಮ ಭೂಮಿಯಲ್ಲಿ ತೆಗೆದಿದ್ದ ಗುಂಡಿಯನ್ನ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಗುಂಡಿ ಮುಚ್ಚುವ ಕಾರ್ಯವನ್ನ ನಡೆಸಿದ್ದಾರೆ.
ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ. ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ. ಏನೇ ಬರಲಿ, ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಅರಣ್ಯ ಇಲಾಖೆಗೆ ಧಿಕ್ಕಾರ.
ಆಕ್ಚುಲಿ ನೀವು ಹೇಳ್ದಂಗೆ ನಾವು ಊರು ಇರೋದೇ ಅಡವಿನಲ್ಲಿ. ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು 150 ಒಕ್ಕಲಿದ್ವಿ. 150 ಒಕ್ಕಲು ಸುಮಾರು 1968-69 ಇಸ್ವಿಯಿಂದನೇ ನಾವು ಕಾನೂನು ಪ್ರಕಾರ ರೆವಿನ್ಯೂ ಇಲಾಖೆಯಲ್ಲಿ ಮಂಜೂರು ಮಾಡಿಸ್ಕೊಂಡು ನಾವು ಭೂಮಿಯನ್ನು ಉಳುಮೆ ಮಾಡ್ಕೊಂಡು ಬರ್ತಾ ಇದೀವಿ. ಈಗ ಇಷ್ಟುವರೆಗೂ ನಾವು ಇರ್ತಕ್ಕಂಥ ಭೂಮಿಯನ್ನ ಇತ್ತೀಚೆಗೆ ಅರಣ್ಯ ಇಲಾಖೆಯವರು ನಮ್ಮ ಭೂಮಿ ಅಂತ ಈಗ ಕಳೆದ 10 ವರ್ಷದಲ್ಲಿ ಬಂದು ಬೌಂಡ್ರಿ ಫಿಕ್ಸ್ ಮಾಡ್ಲಿಕ್ಕೆ ಬಂದರು. ನಾವೆಲ್ಲ ಹೋರಾಟ ಮಾಡಿದ ನಂತರ ಕೊನೆಗೆ ಅವರು ವಾಪಸ್ ಹೋದ್ರು. ಮತ್ತೆ ಈಗ ನಾವೀಗ ಆಲ್ರೆಡಿ ನಮ್ಮಲ್ಲಿ ಒಂದು ಸರ್ವೆ ನಂಬರ್ 74ರಲ್ಲಿ ಗೋಮಾಳ ಅಂತ ಒಂದು 100 ಎಕರೆ ಅಡವಿ ಬಂಟಲ್ಲಿ ಮೀಸಲಾಗಿರ್ತಕ್ಕಂಥ ಗೋಮಾಳದಲ್ಲಿ ಗ್ರಾಮಸ್ಥರೆಲ್ಲ ಬಹಳ ಬಡತನದಿಂದ ಎಲ್ಲ ಒಂದೊಂದು ಎಕರೆಯನ್ನು ಹಂಚ್ಕೊಂಡಿದೀವಿ. ಆ ಭೂಮಿಗೆ ಇದು ನಮಗೆ ಸೇರ್ಬೇಕಾಯ್ತು, ಇದೆಲ್ಲ ನಮ್ದು ಅಂದ್ಬಿಟ್ಟು ಮೊನ್ನೆ ಟ್ರೆಂಚ್ ಹೊಡಿಲಿಕ್ಕೆ ಬಂದಿದ್ದಾರೆ. ನಾವು ಅವ್ರನ್ನ ಕೇಳಕ್ ಹೋದ ಸಂದರ್ಭದಲ್ಲಿ ಇಲ್ಲ, ನಾವು ನಿಮ್ಮ ಭೂಮಿಗೆ ಯಾವುದೇ ಕಾರಣಕ್ಕೂ ಬರಲ್ಲ, ನಮ್ಮ ಅರಣ್ಯದ ಮಾತ್ರ ಉಳ್ಕೊಳ್ತೀವಿ ಅಂತ ನಮ್ಮನ್ನೆಲ್ಲ ಸಮಾಧಾನ ಮಾಡಿ ವಾಪಸ್ ಕಳಿಸಿ ಆದ ನಂತರ ಇದ್ದಕ್ಕಿದ್ದಂಗೆ ರಾತ್ರಿ ಬಂದ್ಬಿಟ್ಟು ಇಲ್ಲಿವರೆಗೂ ಪೂರ್ತಿ ಎಲ್ಲ ಗೋಮಾಳ ನಮಗೆ ಸೇರ್ತಕ್ಕ, ನಮ್ಮ ಗ್ರಾಮಕ್ಕೆ ಸೇರ್ತಕ್ಕಂಥ ಗೋಮಾಳದ ಎಲ್ಲವನ್ನ ಟ್ರೆಂಚ್ ಹೊಡೆದು ಹೋಗಿದ್ದಾರೆ. ನಾವು ಇದ್ರ ಬಗ್ಗೆ ಅವ್ರನ್ನ ಕೇಳಕ್ ಹೋದಾಗ ನಾವು ಬಡಿಯಕ್ಲಂತ ಯಾರು ನಮ್ಮ ಕೈ ಸಿಕ್ಕಿಲ್ಲ. ಮತ್ತೆ ಇದ್ರ ಬಗ್ಗೆ ನಾವು ನಿನ್ನೆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಅದ್ರ ಬಗ್ಗೆ ಮೆಮೊರಂಡಮ್ ಕೂಡ ಕೊಟ್ಟಿದ್ದೀವಿ. ಅದು ಕೊಟ್ಟ ನಂತರ ಈಗ ಆಲ್ರೆಡಿ ನಾವು ಇದು ಉಳಿದಿರ್ತಕ್ಕಂಥ ಭೂಮಿಯನ್ನ ನಮಗೆ ಖಂಡಿತವಾಗ್ಲೂ ಬಿಡಿಸ್ಕೊಡ್ಬೇಕು. ಯಾಕಂದ್ರೆ ಇದನ್ನೇ ನಂಬಿ ನಾವು ಗ್ರಾಮಸ್ಥರೆಲ್ಲ ಜೀವನ ಮಾಡ್ತಾರಂದ ಈ ಭೂಮಿಯನ್ನ ಬಿಟ್ರೆ ಯಾರಿಗೂ ಬದುಕಲಿಕ್ಕೆ ಕೂಡ ಅವಕಾಶ ಇಲ್ಲ. ಹಾಗಾಗಿ ನಾವೆಲ್ಲ ಬದುಕಲೇಬೇಕಂದ್ರೆ ಭೂಮಿ ಇರಲೇಬೇಕಾಗಿದೆ. ರೈತರು ಅಂತ ಸರ್ಕಾರ ಎಲ್ಲ ರೈತರು ರೈತರಿಂದ ಎಲ್ಲ ಅಂತ ಹೇಳ್ತದೆ. ಆದ್ರೆ ಇವತ್ತು ರೈತರಿಂದ ಇರ್ತಕ್ಕಂಥ ಭೂಮಿಯನ್ನ ಕಿತ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಬಂದು ರೈತರು ಯಾವ್ದು ಉದ್ಧಾರ ಆಗ್ಬೇಕಂತಕ್ಕಂಥ ಸರ್ಕಾರ ಇದಕ್ಕೆ ಉತ್ತರ ಕೊಡ್ಬೇಕಾಗಿದೆ.
ಬೇಲೂರು ತಾಲೂಕಿನ ಅಡವಿ ಬಂಟೆನಹಳ್ಳಿ ಗ್ರಾಮದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಕುಟುಂಬಗಳು ಕಳೆದ 50-60 ವರ್ಷಗಳಿಂದ ಇಲ್ಲಿ ಸರ್ಕಾರಿ ಭೂಮಿಯನ್ನ ಉಳುಮೆ ಮಾಡಿಕೊಂಡು ಸಾಗುವಳಿ ಮಾಡ್ಕೊಂಡು ಕೃಷಿ ಮಾಡ್ತಾ ಬರ್ತಾ ಇದ್ದಾರೆ. ಇವರಿಗೆ ಕಂದಾಯ ಇಲಾಖೆ 50 ವರ್ಷದ ಹಿಂದೆನೇನೆ ಸಾಗುವಳಿ ಚೀಟಿಯನ್ನು ಕೊಟ್ಟಿದೆ. ಇವರ ಹೆಸರಿಗೆ ಪಾಣಿಗಳು ಬರ್ತಾ ಇದ್ದಾವೆ. ಆ ಪಾಣಿಯ ಮೇಲೆ ಇವರು ಲೋನ್ಗಳು ಮಾಡ್ಕೊಂಡಿದ್ದಾರೆ. ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡು ಭೂಮಿಯಲ್ಲಿ ಅವರು ಅನುಭವದಲ್ಲಿದ್ದಾರೆ. ಈಗ ಇದ್ದಕ್ಕಿದ್ದಂಗೆ ಅರಣ್ಯ ಇಲಾಖೆಯವರು ಬಂದು ಈ ಜಾಗ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತೇಳಿ ರೈತರು ಉಳುಮೆ ಮಾಡ್ತಾ ಇದ್ದ ಭೂಮಿಯ ಮಧ್ಯಭಾಗದಲ್ಲೇ ಒಂದು ದೊಡ್ಡ ಗುಂಡಿಯನ್ನ ತೆಗೆದು, ಟ್ರೆಂಚ್ ಅನ್ನ ತೆಗೆದು ರೈತರ ಮೇಲೆ ದೌರ್ಜನ್ಯ ಮಾಡಕ್ ಬರ್ತಿದ್ದಾರೆ. ಇದು ಹಗಲೊತ್ತು ರೈತರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ಕೂರಿಸಿ ಜಂಟಿ ಸರ್ವೆ ಮಾಡಿದಿದ್ರೆ ಅವಾಗ ಅದು ನಮ್ದ ಅವ್ರದ ಅಂತೇಳಿ ಕೂತ್ ಮಾತುಕತೆ ಮಾಡ್ಬೋದಾಗಿತ್ತು. ಆದ್ರೆ ಏಕಾಏಕಿಯಾಗಿ ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ಅರಣ್ಯ ಇಲಾಖೆಯವರು ಬಂದು ಈ ಗುಂಡಿಯನ್ನು ತೆಗೆದಿದ್ದಾರೆ. ಇವತ್ತು ರೈತರು ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ನಮ್ಮ ಭೂಮಿಗೆ ಅಕ್ರಮವಾಗಿ ಪ್ರವೇಶ ಮಾಡಿರ್ತಕ್ಕಂಥ ಅರಣ್ಯ ಇಲಾಖೆಯವರ ದೌರ್ಜನ್ಯವನ್ನು ಖಂಡಿಸಿ ನಮ್ಮ ಭೂಮಿಯಲ್ಲಿ ತೆಗೆದಿರೋ ಗುಂಡಿಯನ್ನ ನಾವು ಮುಚ್ತೀವಿ ಅಂತೇಳಿ ಸ್ವಯಂ ಪ್ರೇರಿತರಾಗಿ ಆ ಗುಂಡಿಯನ್ನ ಮುಚ್ತಾ ಇದ್ದಾರೆ. ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ಳೋದು ಇಷ್ಟ ಏನಂತ ಹೇಳಿದ್ರೆ, ಕಂದಾಯ ಇಲಾಖೆಯವ್ರು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳು ಹಂಗಾದ್ರೆ ಸುಳ್ಳ, ಅದು ಡೂಪ್ಲಿಕೇಟಾ, ಅದನ್ನ ನೀವು ಪ್ರೂವ್ ಮಾಡಬೇಕು. ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಬೇಕು. ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಎರಡು ಜಂಟಿ ಸರ್ವೆ ಮಾಡಿ ಕೃಷಿ ಮಾಡ್ತಾ ಇರ್ತಕ್ಕಂಥ ಅನುಭವದಲ್ಲಿರ್ತಕ್ಕಂಥ ದಾಖಲಾತಿಗಳನ್ನು ಹೊಂದಿರತಕ್ಕಂಥ ರೈತರ ಭೂಮಿಯನ್ನ ಉಳಿಸ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ಈ ರೀತಿಯ ದೌರ್ಜನ್ಯ ನಡೆಯೋಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.